ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನಮೋ ನಮಃ.
ಶ್ರೀರಾಮನ ಕಾರ್ಯಾರ್ಥವಾಗಿ ವಾನರಶ್ರೇಷ್ಠನಾದ ಹನುಮಂತ ನನ್ನ ವಿಶಾಲವಾದ ಜಲರಾಶಿಯ ಮೇಲೆ ಹಾರುತ್ತಿದ್ದಾನೆ. ಅವನಿಗೆ ನಾನು ಸಹಾಯ ಮಾಡಬೇಕು.
ಅವನಿಗೆ ನೀನು ಕೆಲಕಾಲ ವಿಘ್ನವನ್ನುಂಟು ಮಾಡಬೇಕು.
ದೇವೇಂದ್ರ, ಶ್ರೀರಾಮರ ಕಾರ್ಯಕ್ಕೆ ಹೋಗುತ್ತಿರುವ ಹನುಮಂತನಿಗೆ ವಿಘ್ನವನ್ನುಂಟು ಮಾಡುವುದು ತರವೇ?
ಹನುಮಂತ ಮುಂದೆ ಇನ್ನು ಹಲವಾರು ಸಾಹಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಆಗ ಶಕ್ತಿ, ಯುಕ್ತಿ, ಸಮಯ ಸ್ಫೂರ್ತಿಯಿಂದ ವರ್ತಿಸಬೇಕಾಗುತ್ತದೆ.
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ.
ಎಲೈ ವಾನರನೇ, ದೇವತೆಗಳು ನಿನ್ನನ್ನು ಇಲ್ಲಿಗೆ ಆಹಾರವಾಗಿ ನನಗೆ ಕಳುಹಿಸಿದ್ದಾರೆ. ನನಗೆ ಹಸಿವಾಗುತ್ತಿದೆ, ನಾನು ನಿನ್ನನ್ನು ತಿನ್ನುತ್ತೇನೆ. ಕೂಡಲೇ ನನ್ನ ಬಾಯನ್ನು ಪ್ರವೇಶಿಸು. ನನ್ನ ದಾರಿಗೆ ಯಾರೇ ಅಡ್ಡ ಬಂದರೂ ಅವರನ್ನು ನುಂಗಿ ನನ್ನ ಹಸಿವನ್ನು ನಿಂಗಿಸಿಕೊಳ್ಳುವಂತೆ ಚತುರ್ಮುಖ ಬ್ರಹ್ಮನೇ ನನಗೆ ವರ ಕೊಟ್ಟಿದ್ದಾನೆ. ನೀನು ನನ್ನನ್ನು ದಾಟಿ ಹೋಗಲು ಸಾಧ್ಯವೇ ಇಲ್ಲ. ಬೇಗ ನನ್ನ ಬಾಯನ್ನು ಪ್ರವೇಶಿಸು. ಆ!
ತಾಯಿ, ದಯಮಾಡಿ ನನ್ನ ಮಾತುಗಳನ್ನು ಕೇಳು.
ಅಮ್ ಅದೇನು ಮಾತು? ಬೇಗ ಹೇಳು.
ಅಯೋಧ್ಯೆಯ ಪ್ರಭುವಾದ ದಶರಥ ಪುತ್ರ ಶ್ರೀರಾಮನೆಂಬ ಗುಣವಂತ ತನ್ನ ಪತ್ನಿ ಸಹೋದರ ಸಹಿತ ದಂಡಕಾರಣ್ಯಕ್ಕೆ ಬಂದರು.
ಅವರ್ಯಾರೋ ಎಲ್ಲಿಗೋ ಬಂದರೆ ನಾನೇನು ಮಾಡಲಿ?
ದಯವಿಟ್ಟು ನಾನು ಹೇಳುವುದನ್ನು ಒಂದು ಕ್ಷಣ ಸಾವಧಾನದಿಂದ ಕೇಳು.
ಸರಿ, ಬೇಗ ಹೇಳು, ನನಗೆ ಹಸಿವಾಗುತ್ತಿದೆ.
ತನ್ನ ಪತ್ನಿ ಸೀತಾದೇವಿಯ ಬಯಕೆಯಂತೆ ಶ್ರೀರಾಮ ಮಾಯಾಮೃಗವನ್ನು ಹಿಡಿಯಲು ಹೋದ. ಆಗ ರಾವಣನೆಂಬ ದುಷ್ಟ ರಾಕ್ಷಸ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದ. ನಾನು ಶ್ರೀರಾಮ ದೂತ, ಆಂಜನೇಯನೆಂದು ನನ್ನ ಹೆಸರು. ನನ್ನ ಸ್ವಾಮಿ ಶ್ರೀರಾಮನ ಆಜ್ಞೆಯಂತೆ ಸೀತಾದೇವಿಯನ್ನು ಹುಡುಕಿಕೊಂಡು ಹೊರಟಿದ್ದೇನೆ.
ಅದು ಇಲ್ಲಿಗೆ ಮುಗಿಯಿತಲ್ಲ. ನೀನು ನನಗೆ ಆಹಾರವಾದ ಮೇಲೆ ನಿನ್ನ ಹುಡುಕಾಟವೆಲ್ಲ ಮುಕ್ತಾಯವಾದಂತೆ.
ಧರ್ಮಾತ್ಮನಾದ ಶ್ರೀರಾಮನ ಕಾರ್ಯಕ್ಕೆ ನೀನೂ ಸಹಕಾರ ನೀಡಬೇಕು. ಒಂದು ವೇಳೆ ಬ್ರಹ್ಮನ ವರದಂತೆ ನಾನು ನಿನಗೆ ಆಹಾರವಾಗಲೇಬೇಕಾದರೆ ಹೀಗಾದರೂ ಮಾಡು.
ಹೇಗೆ ಮಾಡಬೇಕು?
ನಾನು ಲಂಕೆಗೆ ಹೋಗಿ ಸೀತಾದೇವಿಯನ್ನು ಕಂಡು ಆ ವಿಚಾರವನ್ನು ಶ್ರೀರಾಮನಿಗೆ ತಿಳಿಸಿ ಬಂದು ನಾನು ನಿನಗೆ ಆಹಾರವಾಗುತ್ತೇನೆ. ಸತ್ಯದ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡಿ ಹೇಳುತ್ತೇನೆ. ನನ್ನ ಮಾತುಗಳನ್ನು ನಂಬು.
ವಾನರ ಶ್ರೇಷ್ಠ, ಸಾಧ್ಯವಿಲ್ಲ. ನನ್ನನ್ನು ಅತಿಕ್ರಮಿಸಿ ನೀನು ಹೋಗುವ ಹಾಗಿಲ್ಲ. ನನ್ನ ಬಾಯನ್ನು ನೀನು ಪ್ರವೇಶಿಸಲೇಬೇಕು. ನಿನಗೆ ಬೇರೆ ದಾರಿಯೇ ಇಲ್ಲ. ನೀನು ಮತ್ತೆ ಬರುವವರೆಗೂ ನಾನು ಕಾಯಲಾರೆ. ನನ್ನ ಹಸಿವು ವಿಪರೀತವಾಗಿದೆ. ಹ್ಮ್, ಬೇಗ ಸಿದ್ಧನಾಗು. ಆ!
ಮಹಾತಾಯಿ, ನಿನಗೆ ನಮಸ್ಕಾರ. ನಿನ್ನ ಮಾತಿನಂತೆ ನಿನ್ನ ಬಾಯನ್ನು ಪ್ರವೇಶಿಸಿ ಅಲ್ಲಿಂದಲೇ ಹೊರಬಂದೆ. ನಿನಗೆ ಬ್ರಹ್ಮನು ಕೊಟ್ಟ ವರವನ್ನು ನಾನು ಗೌರವಿಸಿದ್ದೇನೆ. ನಾನಿನ್ನು ಹೊರಡುತ್ತೇನೆ.
ಹನುಮಂತ ಮಹಾತ್ಮ, ಮುಂದೆ ನಿನ್ನ ಪ್ರಯಾಣ ಸುಖವಾಗಿ ಸಾಗಲಿ. ನಿನ್ನ ಪ್ರಯತ್ನದಿಂದ ಸೀತಾರಾಮರು ಒಂದುಗೂಡುವಂತಾಗಲಿ.
ಜೈ ಶ್ರೀರಾಮ್.
ಸ್ವರ್ಗಾಧಿಪತಿ ದೇವೇಂದ್ರ, ನಾನು ನೀನು ಹೇಳಿದಂತೆ ನಡೆದುಕೊಂಡಿದ್ದೇನೆ. ನಿನಗೆ ಸಮಾಧಾನವಾಯಿತೆಂದುಕೊಂಡಿದ್ದೇನೆ.
ಖಂಡಿತವಾಗಿಯೂ ಸಂತೋಷವಾಯಿತು ಸುರಸಿ. ನಿನ್ನ ಕಾರ್ಯದಿಂದ ಹನುಮಂತ ಶಕ್ತಿಯುಕ್ತಿ ಎರಡರಲ್ಲೂ ಸಮರ್ಥನೆಂಬುದು ಪ್ರತ್ಯಕ್ಷವಾಗಿ ನೋಡಿ ಸಮಾಧಾನವಾಯಿತು.
ನನಗಿನ್ನು ಅಪ್ಪಣೆಯಾಗಲಿ.
ನಿನಗೆ ಮಂಗಳವಾಗಲಿ.
ಪುರುಷೋತ್ತಮನಿಗೆಂಥ ಶೋಕವು, ಲೋಕೋತ್ತರ ಸಾಧ್ವಿಗೆ ಎಂಥ ದುಃಖವು. ಪುರುಷೋತ್ತಮನಿಗೆಂಥ ಶೋಕವು, ಲೋಕೋತ್ತರ ಸಾಧ್ವಿಗೆ ಎಂಥ ದುಃಖವು. ಪರಮಪುರುಷನ ಪರಮ ಮಂಗಳೆಯ ವಿರಹದ ವಿಯೋಗದ ವಿಪರೀತ ಕ್ಷಣವು. ಪರಮ ಪುರುಷನ ಪರಮ ಮಂಗಳೆಯ ವಿರಹದ ವಿಯೋಗದ ವಿಪರೀತ ತಕ್ಷಣವು.
<laughs> ಬಹಳ ಕಾಲದ ನಂತರ ಒಳ್ಳೆಯ ಭೋಜನ ದೊರಕಿದೆ. ಹಸಿವಿನಿಂದ ಕಂಗೆಟ್ಟಿದ್ದ ನನಗೆ ಒಂದು ಮಹಾಪ್ರಾಣಿ ಆಹಾರವಾಗಿ ದೊರಕಿದ್ದು ನನಗೆ ಒಳ್ಳೆ ಶುಭ ದಿನವಾಗಿದೆ.
ಇದೇನಿದು ವಿಚಿತ್ರ? ಸಮುದ್ರದಲ್ಲಿ ಎದುರುಗಾಳಿ ಬೀಸುವಾಗ ದೊಡ್ಡ ಹಡಗಿನ ವೇಗ ತಗ್ಗುವಂತೆ ನನ್ನ ವೇಗವು ಕಡಿಮೆಯಾಗುತ್ತಿದೆಯಲ್ಲ. ಓ, ನನ್ನನ್ನು ಯಾರೋ ಹಿಡಿದೆಳೆಯುತ್ತಿರುವಂತೆ ಭಾಸವಾಗುತ್ತಿದೆಯಲ್ಲ. ಹಾ, ಏನು ಕಾರಣ? ಓ, ಸುಗ್ರೀವ ಹೇಳಿದಂತೆ ನೆರಳನ್ನು ಹಿಡಿದು ಪ್ರಾಣಿಗಳನ್ನು ಸೆಳೆದು ತಿನ್ನುವ ಆ ಸಿಂಹಿಕೆ ರಾಕ್ಷಸಿ ಇವಳೇ ಇರಬೇಕು. ಹಾ, ಇರಬೇಕು ಇರಬೇಕು, ಇವಳೇ, ಸಂದೇಹವೇ ಇಲ್ಲ. ಹಾ, ಏನು ಮಾಡುವುದು? ಇವಳ ಶಕ್ತಿಯಿಂದ ತಪ್ಪಿಸಿಕೊಳ್ಳುವುದಾದರೂ ಹೇಗೆ? ಆ ಇವಳನ್ನು ನಿಗ್ರಹಿಸದೆ ಇಲ್ಲಿಂದ ಪಾರಾಗುವಂತಿಲ್ಲವೆಂದು ಕಾಣುತ್ತದೆ. ಹ್ಮ್
ಕಪಿಶ್ರೇಷ್ಠನೇ, ನಿನ್ನ ಪರಾಕ್ರಮಗಳಿಗೆ ಸಾಟಿಯೇ ಇಲ್ಲ. ಇನ್ನು ಮುಂದೆ ಸೀತಾನ್ವೇಷಣೆಯ ಕಾರ್ಯ ಯಾವ ಅಡೆತಡೆಯೂ ಇಲ್ಲದೆ ನಡೆಯಲಿ.
ಜೈ ಶ್ರೀರಾಮ್.
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ, ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ. ರಾಮ
ದೊಡ್ಡ ಗಾತ್ರದ ಈ ನನ್ನ ಶರೀರವನ್ನು, ನನ್ನ ವೇಗವನ್ನು ಕಂಡರೆ ಇಲ್ಲಿರುವ ರಾಕ್ಷಸರು ನನ್ನ ವಿಷಯದಲ್ಲಿ ಕುತೂಹಲ ತಾಳುವುದು ಸಹಜ. ಅದರಿಂದ ನನ್ನ ಕಾರ್ಯಕ್ಕೆ ಅಡ್ಡಿಯಾಗಬಹುದು. ಹ್ಮ್ ಆದ್ದರಿಂದ ಈ ನನ್ನ ದೇಹದಿಂದ ಲಂಕಾನಗರವನ್ನು ಪ್ರವೇಶಿಸುವುದು ಸೂಕ್ತವಲ್ಲ.
ಎದುರಾರೋ ನಿನಗೆ ಧೀಮಂತ ಸಮರಾರೋ.
ಓಹೋ, ಲಂಕೆಗೆ ರಾಕ್ಷಸರ ಕಾವಲು ಬಲವಾಗಿಯೇ ಇದೆ. ಹ್ಮ್ ಒಂದು ವೇಳೆ ಕಪಿವೀರರು ಸಮುದ್ರವನ್ನು ದಾಟಿ ಇಲ್ಲಿಗೆ ಬಂದರೂ ರಾಕ್ಷಸರ ಕಾವಲನ್ನು ಭೇದಿಸಿ ಲಂಕೆಯನ್ನು ಪ್ರವೇಶ ಮಾಡುವುದು ಹೇಗೆ? ಕಷ್ಟವೇ ಸರಿ. ಹ್ಮ್ ಈ ಲಂಕೆಯನ್ನು ನೋಡಿದರೆ ಅಭೇದ್ಯವೆಂದು ಕಾಣುತ್ತದೆ. <laughs> ಆದರೆ ನನಗಲ್ಲ. ಶ್ರೀರಾಮನ ರಕ್ಷೆ ಇರುವವರೆಗೂ ಯಾವುದೂ ಅಸಾಧ್ಯವಲ್ಲ. ಕತ್ತಲಾಗಲಿ. ಹ್ಮ್ ಆಮೇಲೆ ಈ ನಗರದಲ್ಲಿ ಸೀತಾಮಾತೆಯನ್ನು ಹುಡುಕಿ ಶ್ರೀರಾಮನ ಮುದ್ರೆಯುಂಗರವನ್ನು ನೀಡಿಯೇ ತೆರಳುತ್ತೇನೆ. ಕತ್ತಲಾಗುವವರೆಗೂ ಈ ಮರದಲ್ಲೇ ಮರೆಯಾಗಿರುತ್ತೇನೆ. ಹ್ಮ್
ಪುರುಷೋತ್ತಮನಿಗೆಂಥ ಶೋಕವು, ಲೋಕೋತ್ತರ ಸಾಧ್ವಿಗೆ ಎಂಥ ದುಃಖವು. ಪುರುಷೋತ್ತಮನಿಗೆಂಥ ಶೋಕವು, ಲೋಕೋತ್ತರ ಸಾಧ್ವಿಗೆ ಎಂಥ ದುಃಖವು. ಪರಮಪುರುಷನ ಪರಮ ಮಂಗಳೆಯ ವಿರಹದ ವಿಯೋಗದ ವಿಪರೀತ ಕ್ಷಣವು. ಪರಮ ಪುರುಷನ ಪರಮ ಮಂಗಳೆಯ ವಿರಹದ ವಿಯೋಗದ ವಿಪರೀತ ಕ್ಷಣವು. ಪುರುಷೋತ್ತಮನಿಗೆಂಥ ಶೋಕವು.
ರಘುಕುಲದುನ್ನತ ಆದರ್ಶದಲ್ಲಿ ಪಿತೃವಾಕ್ಯದ ಪರಿಪಾಲನೆಯಲಿ ಮುನಿಜನ ಪ್ರೇಮದ ವಾತ್ಸಲ್ಯದಲ್ಲಿ ಪುನೀತ ರಾಮನಿಗೆ ಶೋಕ ಪುರುಷೋತ್ತಮನಿಗೆಂಥ ಶೋಕವು. ಜನಕನ ಭಾಗ್ಯಕ್ಕೆ ಭುವಿಯಲಿ ದೊರೆತಿಹ ಸಕಲ ಸೌಭಾಗ್ಯದಿ ನಲಿಯುತ ಬೆಳೆದಿಹ. ಶಿವಧನು ಮುರಿದ ರಾಮನ ವರಿಸಿದ ಪರಮ ಸಾಧ್ವಿಗೆ ಕೀ ಶೋಕ. ಭುವಿಯಲಿ ದೊರೆತಿಹ ಸಕಲ ಸೌಭಾಗ್ಯದಿ ನಲಿಯುತ ಬೆಳೆದಿಹ. ಶಿವಧನು ಮುರಿದ ರಾಮನ ವರಿಸಿದ ಪರಮ ಸಾಧ್ವಿಗೆ ಕೀ ಶೋಕ. ಶಿವಧನು ಮುರಿದ ರಾಮನ ವರಿಸಿದ ಪರಮ ಸಾಧ್ವಿಗೆ ಕೀ ಶೋಕ. ಪುರುಷೋತ್ತಮನಿಗೆಂಥ ಶೋಕವು.
ಒಂದು ವೇಳೆ ಮಹಾಬಾಹುವಾದ ಶ್ರೀರಾಮ ಇಲ್ಲಿಗೆ ಬಂದರೂ ಇದನ್ನು ಗೆಲ್ಲುವುದು ಹೇಗೆ? ನಮ್ಮ ಸೈನ್ಯವನ್ನು ಇಲ್ಲಿಗೆ ತರಲು ಹೇಗೆ ಸಾಧ್ಯ? ಅಂದ ಮೇಲೆ ಈ ರಾಕ್ಷಸರನ್ನು ಯುದ್ಧ ಮಾಡಿ ಜಯಿಸುವುದು ಹೇಗೆ? ಓ, ಇಷ್ಟೊಂದು ಕಾವಲಿರುವಾಗ ಸೀತಾದೇವಿಯನ್ನು ಒಂಟಿಯಾಗಿ ಹೇಗೆ ಭೇಟಿ ಮಾಡುವುದು?
ಲಂಕೆಯಲ್ಲಿನ ದುರುಳ ದರ್ಪ ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.